ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾ ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್ ವೀಕ್ಷಕರೇ ನಾನು ನಿಮ್ಮ ಜಗದೀಶ್ ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ ಇವತ್ತು ನಾನು ವಿ ಬಾಡಗಕ್ಕೆ ಬಂದಿದ್ದೀನಿ ವಿರಾಜ್ಪೇಟೆ ಸಮೀಪದಲ್ಲಿ ಒಂದು ಗ್ರಾಮೀಣ ಭಾಗ ಇದು ಸುಮಾರು ನಾಲ್ಕು ಕಿಲೋಮೀಟ್ರ್ ಬದಿಗೆ ಹೋದರೆ ಕೇರಳ ಬಾರ್ಡ್ರ್ ಕೂಡ ಇಲ್ಲಿ ಬರ್ತದೆ ಇಲ್ಲಿ ಒಂದು ಕ್ರೀಡಾ ವಸತಿ ಶಾಲೆಗೆ ಸುಮಾರು ಹನ್ನೊಂದು ಎಕರೆ ಕಾರ್ಯಕ್ರಮದಲ್ಲಿ ಇದೊಂದನ್ನು ದೊಡ್ಡ ಮಟ್ಟದ ಒಂದು ಪ್ರಾಜೆಕ್ಟನ್ನು ಈ ಕ್ಷೇತ್ರದ ಶಾಸಕರು ತರ್ತಾ ಇದ್ದಾರೆ ಎಸ್ ಪೊನ್ನಣ್ಣವರು ಕೂಡ ಈ ಇದಕ್ಕೆ ಒಂದು ವಿಶೇಷವಾಗಿ ಆಲೋಚನೆಯನ್ನು ಮಾಡ್ತಾ ಇದ್ದಾರೆ ಅಂತೇಳಿ ಗ್ರಾಮಸ್ಥರು ತಮ್ಮ ಅಭಿಪ್ರಾಯನ ಹಂಚ್ಕೊಂಡಿದ್ದಾರೆ ಬನ್ನಿ ಎಲ್ಲ ಗ್ರಾಮಸ್ಥರನ್ನ ನಾವು ಭೇಟಿ ಮಾಡೋಣ ಗ್ರಾಮ ಪಂಚಾಯತ್ ಅಧ್ಯಕ್ಷರುಗಳು ಇಲ್ಲಿಯ ಜನಪ್ರತಿನಿಧಿಗಳು ಎಲ್ಲ ಬರ್ತಾರೆ ಒಂದಷ್ಟು ವಿಚಾರಗಳನ್ನು ನಿಮಗೆ ನಾನು ತಿಳಿಸ್ತಾ ಹೋಗ್ತೇನೆ I am uh, very proud to have visited this place today. As a former sports minister, when I came to know about uh, the achievements uh, of uh, Kodagu people, uh, having entered uh, into Guinea's Book of World Record, uh, it was a really very really, really proud moment for me. And a village entering into a small place, entering into the entire global uh, record of Guineas, which is a big achievement. I thought that I should raise it in the parliament. So last year I raised it in the parliament, then Mr. Ponana contacted me. He uh, wanted uh, that uh, we should have a, a world class sports center also over here. So uh, it's uh, uh, surprising that without the world-class facilities, you are providing players which are world-class. Uh, there are more than a dozen of players who have represented India and in the Olympics from this small small place and it's a big achievement so imagine if we are able to provide them with world class sporting facilities over here how much wonders they can uh, do as far as the sports is concerned for india and uh, for the indian hockey so mr punana and i decided that we should uh, utilize uh, the state government i would be giving whatever uh, i have from my mp lad fund so i have decided that to adopt this district uh, uh, as uh, my mp lad for my mp lad so whatever i am getting from my uh, mp lad fund and whatever i can legally within the norms of uh, mp lad scheme i can i will fully devote uh, the entire sum from my mp lad whatever i can for this project and we'll also seek the support of the state government we'll seek the support of the union government also I got an assurance from the uh, union sports minister also on the floor of the house in Rajya Sabha that they will uh, support in whatever manner they can. So, that assurance also of the union sports minister I got in Rajya Sabha. <coughs> so, I am very happy oh, oh, that uh, you have a very active uh, MLA in Mr. Poonanna, who uh, just after speaking with me once has uh, worked on the ground, found out a place where we can have uh, uh, more than 11 acres. ಆಫ್ ಆಫ್ ಅನ್ ಇಂಟರ್ನ್ಯಾಷನಲ್ ಲೆವೆಲ್ ಸ್ಪೋರ್ಟ್ಸ್ ಸೆಂಟರ್ ವಿಚ್ ವುಡ್ ಪ್ರೊಡ್ಯೂಸ್ ಇಂಟರ್ನ್ಯಾಷನಲ್ ಲೆವೆಲ್ ಸ್ಪೋರ್ಟ್ಸ್ ಪರ್ಸನ್ಸ್ ಫ್ರಾಮ್ ದಿಸ್ ಗುಡಾಗು ಪ್ಲೇಸ್ ಅಂಡ್ ಐ ಆಮ್ ವೆರಿ ಪ್ರೌಡ್ ಆ್ಯಂಡ್ ಹ್ಯಾಪಿ ಟು ಬಿ ಅ ಪಾರ್ಟ್ ಆಫ್ ದಿಸ್ ಜರ್ನಿ ಸೊ ಐ ವಿಶ್ ಆಲ್ ದ ಪೀಪಲ್ ಅ ಗುಡ್ ಲಕ್ ಆ್ಯಂಡ್ ವಾಟ್ ದೇ ಹ್ಯಾವ್ ಡನ್ ಫಾರ್ ದ ಕಂಟ್ರಿ ಫಾರ್ ದಿಸ್ ಪ್ಲೇಸ್ ವಿ ಆರ್ ಆಲ್ ವೆರಿ ಪ್ರೌಡ್ ಆಫ್ ದಟ್ ವೀಕ್ಷಕರಿಗೆ ತಾವೇನು ನೋಡ್ತಿದ್ರಿ ಇದು ಸುಮಾರು ಹನ್ನೊಂದೂವರೆ ಎಕರೆ ವಿಸ್ತೀರ್ಣದಲ್ಲಿ ಈ ಒಂದು ಪ್ರದೇಶ ನಿಂತಿದೆ ಈ ಕಾಡುಗಳನ್ನು ಇಲ್ಲಿರ್ತಕ್ಕಂಥ ಗಿಡಗಂಟೆಗಳನ್ನೆಲ್ಲ ಕೂಡ ಜೆ ಸಿ ಬಿಗಳು ಯಂತ್ರಗಳನ್ನು ಬಳಸಿ ಶುಚಿತ್ವ ಮಾಡಿ ಸಮತಟ್ ಮಾಡತಕ್ಕಂಥ ಕೆಲಸ ನಡೀತದೆ ಇಲ್ಲಿ ಒಂದು ವಸತಿ ಶಾಲೆ ಬರೋದರಿಂದ ಸಾಕಷ್ಟು ಈ ಕ್ಷೇತ್ರದ ಅಭಿವೃದ್ಧಿ ಜೊತೆಗೆ ಈ ಗ್ರಾಮದ ಅಭಿವೃದ್ಧಿಗೂ ಕೂಡ ಕಾರಣ ಆಗ್ತಾರೆ ಈ ಕ್ಷೇತ್ರದ ಶಾಸಕರಾದಂಥ ಎಸ್ ಪನ್ನಣ್ಣವರು ಈ ಒಂದು ಹೆಚ್ಚಿನ ಮುತುವರ್ಜಿಯನ್ನು ವಹಿಸಿ ಈ ಕೆಲಸಕ್ಕೆ ಕೈ ಹಾಕಿದರೆ ಸುಮಾರು ಎಂಟೂವರೆ ಕೋಟಿ ವೆಚ್ಚದಲ್ಲಿ ಈ ಒಂದು ಕಾಮಗಾರಿ ಆಗ್ತದೆ ಅದಕ್ಕೆ ಎಲ್ಲ ರೀತಿಯ ಪ್ರಯತ್ನಗಳು ಈಗ ಆರಂಭ ಆಗಿದೆ ಇದನ್ನೆಲ್ಲ ವೀಕ್ಷಣೆ ಮಾಡಲಿಕ್ಕೆ ಶಾಸಕರ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಲಿಕ್ಕೆ ಊರಿನ ಗ್ರಾಮಸ್ಥರು ಎಲ್ಲರೂ ಕೂಡ ಇಲ್ಲಿ ಬಂದಿದ್ದಾರೆ ಅವ್ರನ್ನು ಕೂಡ ನಾನೀಗ ನಿಮಗೆ ತೋರಿಸ್ತಾ ಹೋಗ್ತೀನಿ ತಾವು ಏನು ನೋಡ್ತಾ ಇದ್ರೆ ಈಗ ಈಗಾಗಲೇ ಮುಂಜಾನೆ ಎಂಟು ಗಂಟೆಯ ಸಮಯ ಆ ಶಾಸಕರ ಆಗಮನವನ್ನು ನಿರೀಕ್ಷೆ ಮಾಡ್ತಿದ್ದಾರೆ ಬಿ ಶೆಟ್ಟಿ ಗ್ರಾಮ ಅಧ್ಯಕ್ಷ ಅಧ್ಯಕ್ಷರಾಗಿರ್ತಕ್ಕಂಥ ಕೊಲ್ಲಿರುವ ಬೋಪಣ್ಣ ಹಾಗೂ ಅವರ ಸಂಪೂರ್ಣ ತಂಡ ಮತ್ತು ಹಿರಿಯ ನಾಗರಿಕರು ಎಲ್ಲರೂ ಕೂಡ ಈ ಒಂದು ಭಾಗದಲ್ಲಿ ಬಂದು ಈಗ ಶಾಸಕರ ಆಗಮನಕ್ಕೆ ನಿರೀಕ್ಷೆ ಮಾಡ್ತಾ ಇದ್ದಾರೆ ನಂತರ ಎರಡೂವರೆ ವರ್ಷ ಬರ್ತಾ ಇದೆ ಈ ಒಂದು ದೊಡ್ಡ ಪ್ರಮಾಣದಲ್ಲಿ ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಆಲೋಚನೆ ಮಾಡಿ ಈ ಗ್ರಾಮೀಣ ಭಾಗಕ್ಕಿಂತ ಒಂದು ಸೌಕರ್ಯವನ್ನು ಕಂಡು ಕೊಡುವ ಬಹುಶಃ ಇಡೀ ದೇಶದಲ್ಲೇ ಕ್ರೀಡೆಗೆ ಕೊಟ್ಟಂಥ ಜಿಲ್ಲೆ ಕೊಡುಗೆಯನ್ನು ನೋಡಿದಾಗ ಬಹುಶಃ ಕೊಡುಗೆಗೆ ಸರಸಾಟಿ ಇನ್ನೊಂದು ಜಿಲ್ಲೆ ದೇಶದಲ್ಲಿ ಇಲ್ಲ ಅಂತ ಹೇಳಿದ್ರು ಕೂಡ ತಪ್ಪಾಗ್ತದೆ ಅದನ್ನು ಗುರುತಿಸಿ ನಮ್ಮ ರಾಜ್ಯಸಭಾದ ಸಂಸದರು ಆದಂಥ ಅಜಯ್ ಮೇಖಂದ್ ಅವರು ರಾಜ್ಯಸಭೆಯಲ್ಲಿ ಮಾತಾಡಿದರು ಕೊಡುವ ಹಾಕಿ ಹಬ್ಬ ಗಿನ್ನಿಸ್ ಬುಕ್ ದಾಖಲೆಯನ್ನು ಸ್ಥಾಪಿಸಿದೆ ಅಂತೇಳಿ ಅವರು ಹೆಮ್ಮೆಯಿಂದ ಮಾತಾಡಿದಾಗ ನನಗೂ ಭಾಳ ಆಯಿತು ನಾನೇನು ಅವ್ರ ಹತ್ರ ಅದ್ರ ಬಗ್ಗೆ ಚರ್ಚೆನೂ ಮಾಡಿದ್ದೆ ನಾನು ತಕ್ಷಣ ಅವ್ರನ್ನ ದೂರವಾಣಿ ಮೂಲಕ ಸಂಪರ್ಕ ಮಾಡಿ ನನ್ನ ಸಂಪರ್ಕ ಇತ್ತು ಯಾಕಂದರೆ ಅವರು ಇಲ್ಲಿಂದ ರಾಜ್ಯಸಭಾ ಆಯ್ಕೆಯಾದ ನಾಮಿನೇಷನ್ ಮಾಡೋದಂಥ ಸಂದರ್ಭದಲ್ಲಿ ನಾನು ಅವ್ರ ಜೊತೆ ಅವರು ಹೈ ಆಲ್ಟಿಟ್ಯೂಡ್ ಟ್ರೈನಿಂಗ್ ಸೆಂಟರ್ ಸ್ಪೋರ್ಟ್ಸ್ ಸೆಂಟರನ್ನು ಮಾಡೋದು ನನ್ನದು ಕೂಡ ಕನಸಾಗಿದೆ ಖಂಡಿತವಾಗಿ ನಿಮ್ಮ ಜಾಗದಲ್ಲಿ ಮಾಡ್ಬೋದು ಗ ಜಾಗ ಗುರುಸಿ ಅಂತ ಹೇಳಿದ್ರು ಇಲ್ಲಿ ಸರ್ಕಾರದ ಭೂಮಿಯನ್ನು ಗುರುತಿಸ್ಲಿಕ್ಕೆ ಸ್ವಲ್ಪ ಸಮಯ ಆಯಿತು ಆದರೆ ಅವರು ಪದೇ ಪದೇ ಆಯ್ತಾ ಆಯ್ತಾ ಅಂತ ಹೇಳುವಂತದ್ದು ಕೇಳ್ತಾರೆ ಅಂದರೆ ಅವರಿಗೆ ಅವರು ಕೂಡ ಹಾಕಿ ಅವ್ರು ನನಗೇನು ಹೇಳಿದರು ಅಂತೆ ಗೋವಿಂದ ಅವ್ರನ್ನ ಎಂ ಪಿ ಗಣೇಶ್ನವ್ರನ್ನ ಇಂಥವ್ರನ್ನೆಲ್ಲ ಆಡ್ತಾ ನಾನು ಕೂಡ ನನ್ನ ಬಾಲ್ಯದಲ್ಲಿ ಅವ್ರನ್ನೆಲ್ಲ ನೋಡಿ ಹೆಮ್ಮೆ ಪಟ್ಟಂಥವನು ಹಾಕಿಗೆ ನಿಮ್ಮ ಕೊಡುಗೆ ದೊಡ್ಡದು ಕ್ರೀಡೆಗೆ ನಿಮ್ಮ ಕೊಡುಗೆ ದೊಡ್ಡದು ಅದರಿಂದ ಮಾಡಿ ಅಂಥೇಳಿ ಅವರು ಭಾಳ ಪ್ರೋತ್ಸಾಹವನ್ನು ಕೊಟ್ಟರು ಅದಕ್ಕೆ ಇವತ್ತು ಹನ್ನೊಂದು ಎಕರೆ ಇಪ್ಪತ್ತು ಗುಂಟೆ ಇಪ್ಪತ್ತು ಸೆಂಟ್ ಜಾಗವನ್ನು ನಾವು ಇಲ್ಲಿ ವಿಭಾಗದಲ್ಲಿ ಗುರುತಿಸಿ ಈಗಾಗಲೇ ಕೆಲಸ ಆರಂಭವನ್ನು ಮಾಡಿದ್ವಿ ಅವರ ಎಂ ಪಿ ಅನುದಾನದಿಂದ ಎಷ್ಟಾಗುತ್ತೆ ಅಂದರೆ ಅಪ್ ಇರುತ್ತೆ ಎಸ್ ಸಿ ಎಸ್ ಟಿ ಬೇರೆ ಬೇರೆ ರೀತಿಯಾದಂಥ ಮತ್ತು ಅವರು ಬೇರೆ ಕಡೆ ಕೊಡುವಂಥದ್ದು ಅದನ್ನು ಬಿಟ್ಟು ಉಳಿದಂಥ ಎಲ್ಲ ಹಣವನ್ನು ಇಲ್ಲಿ ಕೊಡ್ತೀನಿ ಅಂತ ಹೇಳುವಂಥ ಭರವಸೆಯನ್ನು ಕೊಟ್ಟಿದ್ದರು ಅದರಿಂದ ನಮಗೆ ಧೈರ್ಯ ಕೊಡ್ತೀನಿ ಹಣ ಅಂತೇಳಿದ್ದಕ್ಕೆ ನಮಗೆ ಧೈರ್ಯ ಬಂತು ಈಗ ಧೈರ್ಯವಾಗಿ ಮುಂದುವರಿತಾ ಇದ್ದೀವಿ ಇಲ್ಲಿ ಬಹುಶಃ ಯಾವತ್ತೂ ಕೊಡಗಿನಲ್ಲಿ ಕಾಣದಂಥ ಒಂದು ಕ್ರೀಡೆ ವ್ಯವಸ್ಥೆಯನ್ನು ಇಲ್ಲಿಯ ಜನರಿಗೆ ಕೊಡುಗಿನ ಜನರಿಗೋಸ್ಕರ ನಾವು ಸ್ಥಾಪನೆ ಮಾಡೋ ನಿಟ್ಟಿನಲ್ಲಿ ಕೆಲಸ ಪ್ರಾರಂಭ ಆಗಿದೆ ಜಾಗ ಗುಸಿದ್ದೇವೆ ಈಗಾಗಲೇ ಕ್ಲೀನಿಂಗ್ ಕೆಲಸ ಆಗ್ತಾಯಿದೆ ಬಹುಶಃ ನವೆಂಬರ್ ತಿಂಗಳಲ್ಲಿ ನಮ್ಮ ಎಂ ಪಿ ಸಾಹೇಬರ ಜೊತೆಗೆ ಮುಖ್ಯಮಂತ್ರಿಗಳನ್ನು ಮತ್ತು ಕ್ರೀಡಾ ಸಚಿವರು ಅವರೇಷ್ ಕ್ರೀಡಾ ಸಚಿವರಾಗಿರೋದ್ರಿಂದ ಅವರನ್ನು ಇಲ್ಲಿ ಕರೆತಂದು ಇದನ್ನು ಅಧಿಕೃತವಾಗಿ ಪ್ರಾರಂಭಿಸುವಂಥ ಕೆಲಸವನ್ನು ಮಾಡಬೇಕು ಅಂತ ಕೂಡ ನಾವು ಚಿಂತನೆ ಮಾಡಿದ್ದೀವಿ ಆ ಸಮಯ ಸಂದರ್ಭ ಯಾವ ರೀತಿ ಬರ್ತದೆ ನೋಡಿಕೊಂಡು ಆ ಕೆಲಸವನ್ನು ಮಾಡೋಣ ಇಷ್ಟನ್ನೇ ಹೇಳಲಿಕ್ಕೆ ಬಯಸ್ತೇನೆ ಇನ್ನು ಉಳಿದಂಥ ಸಮಯ ನಮಗೇನಿದೆ ಅದರಲ್ಲಿ ಈ ಕ್ರೀಡಾ ವ್ಯವಸ್ಥೆಯನ್ನು ಸ್ಥಾಪನೆ ಮಾಡೋದಕ್ಕೆ ಹರಸಾಹಸವನ್ನು ಮಾಡಿ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀವಿ ನಮ್ಮ ಜೊತೆಗೆ ಕೋಲತಂಡ ರಘು ಅವರಿದ್ದಾರೆ ಇವತ್ತು ಏನು ವಿ ಬಾಡಗದಲ್ಲಿ ದೊಡ್ಡದೊಂದು ಪ್ರಾಜೆಕ್ಟ್ನ ಶಾಸಕರ ಮೂಲಕ ಈ ಒಂದು ಗ್ರಾಮಸ್ಥರೆಲ್ಲರೂ ಸೇರಿ ತರಲಿಕ್ಕೆ ರಘು ಅವರು ಭಾರಿ ಶ್ರಮ ಹಾಕಿದ್ದಾರೆ ಇವತ್ತು ಯಶಸ್ವಿ ಕೂಡ ಆಗಿದ್ದಾರೆ ಇಲ್ಲಿ ಸಾಕಷ್ಟು ಗ್ರಾಮಸ್ಥರು ಕೂಡ ಬಂದಿದ್ದಾರೆ ರೀ ಈಗ ತಾವು ಹಿರಿಯರ ನಾಗರಿಕರಾಗಿ ಈ ಒಂದು ಭಾಗದಲ್ಲಿ ಎಷ್ಟು ಎಫರ್ಟ್ಸ್ ಆಗಿ ಕೆಲಸ ಮಾಡ್ತಾ ನೋಡಿ ನಾನು ಇವತ್ತಿಂದಲ್ಲ ನಾನು ಸಾಧಾರಣ ಒಂದು ಹತ್ತು ಇಪ್ಪತ್ತೈದು ಮೂವತ್ತು ವರ್ಷದಿಂದ ನಾನು ಸಾರ್ವಜನಿಕ ಸೇವೆಯಲ್ಲಿ ನಾನು ತೊಡಗಿಸ್ಕೊಂಡಿದ್ದೇನೆ ನಾನು ಪತ್ರಕರ್ತನಾಗಿಯೂ ಕೆಲಸ ಮಾಡ್ತಾ ಇದ್ದೇನೆ ನಾನು ಬಹಳ ಎನ್ ಜಿ ಒಗಳಲ್ಲಿ ನಾನು ಕೆಲಸ ಮಾಡಿದ್ದ ಕೆಲಸ ಮಾಡ್ತಾ ಇದ್ದೇನೆ ಇವಾಗಲೂ ಪ್ರಸ್ತುತ ವಿಶೇಷವಾಗಿಬಿಟ್ಟು ಪರಿಸರ ಸಂರಕ್ಷಣೆಗೆ ಸಂಬಂಧಪಟ್ಟಂಗೆ ಇವತ್ತು ನಾವು ಹೋರಾಡ್ತಾ ಇದ್ದೇವೆ ನಾವು ಮತ್ತು ನಮ್ಮ ಈ ಗ್ರಾಮದಲ್ಲಿ ನಮ್ಮ ಇದೊಂದು ಕುಗ್ರಾಮ ಇದೊಂದು ಬಾರ್ಡರ್ ವಿಲೇಜ್ ಅಂತ ಇಂಟರ್ಸ್ಟೇಟ್ ಬಾರ್ಡರ್ ವಿಲೇಜ್ ಈಗ ನಮ್ಮದು ಇಲ್ಲಿಂದ ಒಂದು ನಾಲ್ಕು ಕಿಲೋಮೀಟರ್ ಹೋಗಿಬಿಟ್ರೆ ಕೇರಳ ಬಾರ್ಡರ್ ಬಂದ್ಬಿಡ್ತು ಇದು ನಮ್ಮದು ಯಾವತ್ತೂ ಕುಗ್ರಾಮ ಅಂತ ಹೇಳೋ ಒಂದು ಪಟ್ಟಿಯಿಂದ ಹೊರಗಡೆ ಬರಲೇ ಇಲ್ಲ ಬರಲೇ ಇಲ್ಲ ಬರಲೇ ಇಲ್ಲ ಅದು ಯಾವುದೇ ಬಂದರೂ ನಮಗೆ ಇದಿಲ್ಲ ನಮ್ಮ ಜನಗಳು ನಮ್ಮ ಮಕ್ಕಳು ಪ್ರತಿಯೊಂದಕ್ಕೂ ನಮಗೆ ತಾಪತ್ರೆ ಯಾವುದೇ ಒಂದು ಫೆಸಿಲಿಟೀಸ್ಗಳು ನಮಗೆ ಇಲ್ಲಿಗೆ ಬರ್ತಾ ಇರಲಿಲ್ಲ ಲಕ್ಕಿಲಿ ಏನಾಯಿತು ಇದೊಂದು ಒಂದು ಜಾಗ ಇದು ಉಳ್ಕೊಂಡಿದೆ ಹೇಗೆ ಅಂತ ಹೇಳಿದ್ರೆ ಸುಮಾರು ಒಂದು ಐವತ್ತು ವರ್ಷಕ್ಕೆ ಮೊದಲು ಇಲ್ಲವರು ಪ್ರಾಯೋಗಿಕವಾಗಿ ಒಂದು ಟೀ ತೋಟ ಮಾಡಿದ್ರು ಅವರು ಪ್ಲಾಂಟೇಶನ್ ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ಅದು ಏನಾಯಿತು ಅದು ಫೇಲಿಯರ್ ಆಗಿಬಿಡ್ತು ಅಂತ ಹೇಳ್ಬಿಟ್ಟು ಬಿಟ್ಟು ಹೋಗ್ಬಿಡ್ತು ನಾವು ಗ್ರಾಮಸ್ಥರಲ್ಲೇ ಸೇರ್ಕೊಂಡ್ಬಿಟ್ಟು ಇದನ್ನೊಂದು ಹೀಗೆ ಉಳಿಸ್ಕೊಳ್ಳುವ ಯಾವುದಾದ್ರು ಒಂದು ಒಳ್ಳೆಯ ಕಾರ್ಯಕ್ಕೆ ಇದು ಉಪಯೋಗ ಆಗ್ಬೋದು ಏನಿಲ್ಲದಾದ್ರೂ ಒಂದು ಗೋಮಳವಾಗಿ ಅದು ರಕ್ಷಣೆ ಮಾಡ್ಕೊಳ್ಳುವ ಅಂತ ಎಕರೆ ಇರ್ಬೋದು ಇದು ಒಂದು ಹದ ಹನ್ನೊಂದು ಹನ್ನೊಂದೂವರೆ ಎಕರೆ ಇದೆ ಇದು ಹನ್ನೊಂದೂವರೆ ಎಕರೆ ಇದೆ ಈಗ ಬಾಕಿ ಇದು ಸುತ್ತಮುತ್ತಲ ಎಲ್ಲ ಗ್ರಾಂಟೆಡು ಅವರು ಇವರು ಅಂತೇಳಿ ಅಕೌಂಟ್ರಲ್ಲಿ ಮಾಡಿದಾರೆ ನಮ್ಗೆ ಅದ್ರ ಬಗ್ಗೆ ಏನಿದಿಲ್ಲ ಅಲ್ಲಿಂದ ನಮ್ಮ ವಿಶೇಷವಾಗಿಬಿಟ್ಟು ನಮ್ಮ ಎಮ್ ಎಲ್ ಎ ಅವರು ಇಲೆಕ್ಟಾಗಿ ಬಂದ ಮೇಲೆ ಅವರು ಈ ಗ್ರಾಮಾಂತರ ಪ್ರದೇಶಗಳ ಅಭಿವೃದ್ಧಿಗೆ ಅವರು ಒಂದು ವಿಶೇಷ ಒಂದು ಕಾಳಜಿಯನ್ನು ತೋರಿಸಿದರು ಮತ್ತು ಅವರಿಂದಲೇ ಒಂದು ಪ್ರಪೋಸ್ ಬಂತು ನೀವು ಇಲ್ಲಿ ಜಾಗ ಕೊಟ್ಟರೆ ನಾವಿಲ್ಲಿ ಒಂದು ಬಹಳ ದೊಡ್ಡ ಒಂದು ಒಂದು ಅತ್ಯುತ್ತಮವಾದ ಒಂದು ಕ್ರೀಡಾಶಾಲೆಯನ್ನು ಓಪನ್ ಮಾಡುವಂಥ ನಮಗೆ ಆಫರೇ ಬಂದ್ಬಿಡ್ತು ಅವ್ರದ್ದು ಅವರೆಲ್ಲ ಸುತ್ತಾಡ್ಬಿಟ್ಟು ಮತ್ತೆ ಅವ್ರದ್ದು ಅಷ್ಟೇ ಅವರು ಗ್ರಾಮಾಂತರ ಪ್ರದೇಶಗಳ ಅಭಿವೃದ್ಧಿಗೆ ಅವರು ಬಹಳ ಒಂದು ಒತ್ತು ಕೊಡ್ತಾ ಇದ್ದಾರೆ ಮತ್ತು ಅಲ್ಲಿಂದ ನಾವೆಲ್ಲ ಸೇರ್ಕೊಂಡ್ಬಿಟ್ಟು ಈ ಜಾಗವನ್ನು ಯಾಕೆ ನಾವು ಇವರಿಗೆಲ್ಲ ಕೊಟ್ಬಿಟ್ಟು ಮಾಡುವ ಅಂತ ಹೇಳ್ಬಿಟ್ಟು ನಾನು ಗ್ರಾಮದ ಅಭಿವೃದ್ಧಿ ಗ್ರಾಮದಲ್ಲಿ ಪ್ರಮುಖರೆಲ್ಲ ಸೇರ್ಕೊಂಡ್ಬಿಟ್ಟು ಇದ್ರ ಅಭಿವೃದ್ಧಿಗೆ ಯಾಕೆ ಮಾಡಬಾರ್ದು ಬಹಳ ಒಂದು ಅಬ್ಜೆಕ್ಷನ್ ಬಂತು ಅಕ್ಕಪಕ್ಕದವ್ರದೆಲ್ಲ ಆದರೂ ನಾವು ಗಟ್ಟಿಯಾಗಿ ನಿಂತ್ಕೊಂಡ್ಬಿಟ್ಟು ನಾವು ಬಿಡಲಿಲ್ಲ ನಾವು ಬಿಡಲಿಲ್ಲ ಈ ಜಾಗವನ್ನು ಅವರೊಂದು ನಮಗೆ ಒಂದು ಮಾತು ಹೇಳಿದರು ಇದು ನನ್ನದೊಂದು ಕನಸಿನ ಕೂಸು ಅಂತ ಹೇಳ್ಕೊಂಡ್ಬಿಟ್ಟು ಯಾರು ನಮ್ಮ ಎಮ್ ಎಲ್ ಎಲ್ಲ ಹೊನ್ನಾಣಿ ಅವರು ಹೇಳಿದಾರೆ ನಂದು ಇದೊಂದು ಕನಸಿನ ಕೂಸು ಮತ್ತೆ ಇದರದ್ದೆಲ್ಲ ನಮಗೆ ಸ್ವಲ್ಪ ಪ್ರಪಂಚ ಜ್ಞಾನ ಇದೆ ಮತ್ತೆ ಇಂಥ ಒಂದು ಇನ್ಸ್ಟಿಟ್ಯೂಷನ್ ಬಂದರೆ ನಮ್ಮ ಗ್ರಾಮ ಒಂದು ಇಡೀ ರಾಷ್ಟ್ರ ಮಟ್ಟದಲ್ಲಿ ನಾವು ಗಮನ ಗುರುತಿಕೊಳ್ತೇವೆ ಮತ್ತೆ ಇದೊಂದು ಇದರ ಮೂಲಕ ನಮ್ಮ ಎಲ್ಲ ಮಕ್ಕಳಿಗಷ್ಟೇ ಮಕ್ಕಳಿಗೂ ಅಷ್ಟೇ ಇಂಪ್ರೂವ್ಮೆಂಟ್ ಆಗುತ್ತೆ ಅವರಿಗೆ ಫೆಸಿಲಿಟೀಸ್ ಇಲ್ಲ ಈಗ ಒಂದು ನಾವು ಇಲ್ಲಿ ಶಾಲೆಗೆ ಹೋಗಬೇಕು ನೀವು ನೋಡ್ತಾ ಇರಬಹುದು ಇಲ್ಲಿ ಹದಿನೈದು ಕಿಲೋಮೀಟರ್ ಒಂದು ಶಾಲೆ ಇದೆ ಮಕ್ಕಳು ಪಾಪ ಕಷ್ಟ ಇಲ್ಲಿ ಬಂದರೆ ನಮ್ಮ ಮಕ್ಳು ಎಲ್ಲ ಏನೆಲ್ಲ ಕ್ರೀಡಾ ಕ್ರೀಡಾಶಾಲೆಯಲ್ಲಿ ಸಿಗಬಹುದು ಈಗ ಕ್ರೀಡಾ ಶಾಲೆಯಲ್ಲಿ ನಮಗೆ ಸಿಕ್ಕಿದ ಮಾಹಿತಿ ಪ್ರಕಾರ ಇಲ್ಲಿ ಅವರು ರೆಸಿಡೆನ್ಷಿಯಲ್ ಶಾಲೆ ಮಾಡ್ತಾರೆ ರೆಸಿಡೆನ್ಷಿಯಲ್ ಶಾಲೆ ಮಾಡಿಬಿಟ್ಟು ಅವರನ್ನು ವಿವಿಧ ಕ್ರೀಡಾ ಎಲ್ಲ ಚಟುವಟಿಕೆ ಎಲ್ಲ ಚಟುವಟಿಕೆಗಳಲ್ಲಿ ನಡೀತವೆ ಮತ್ತೆ ಅವರಿಗೆ ಇನ್ನೊಂದು ಇಲ್ಲಿ ಅಡ್ವಾಂಟೇಜ್ ಎಂಬ ನಮ್ಮ ಪಕ್ಕದಲ್ಲಿ ವಿ ಬಾಡಕ ಒಂದು ಪ್ರಾಥಮಿಕ ಶಾಲೆ ಇದೆ ಹಿರಿಯ ಪ್ರಾಥಮಿಕ ಶಾಲೆ ಅದ್ರ ಒಂದು ಆಟದ ಮೈದಾನದಲ್ಲೇ ಆ ಆಟದ ಮೈದಾನ ಒಂದು ನಮಗೆ ಎಡಿಷನಲ್ ಪಾಯಿಂಟ್ ಅವರು ಈಗ ಒಂದು ಆಟದ ಮೈದಾನ ಇಲ್ಲಿ ಬಹುಶಃ ದೊಡ್ಡ ಆಟದ ಮೈದಾನ ಇಲ್ಲಿ ಮಾಡಲಿಕ್ಕೆ ಸಾಧ್ಯ ಆಗಲಿಕ್ಕಿಲ್ಲ ಇದು ಅದನ್ನು ಅದನ್ನು ಅದು ಇಂಪ್ರೂವ್ಮೆಂಟ್ ಸರ್ಕಾರಿ ಶಾಲೆ ಈ ಶಾಲೆ ಮುಖಾಂತರ ಅದು ಇಂಪ್ರೂವ್ಮೆಂಟ್ ಆಗುತ್ತೆ ನಮ್ಮದು ನಮ್ಮ ಮಕ್ಕಳಿಗೆ ಅನುಕೂಲ ಆಗುತ್ತೆ ಎಲ್ಲ ಗ್ರಾಮ ಎಲ್ಲ ರೀತಿಯ ಇನ್ಫ್ರಾಸ್ಟ್ರಕ್ಚರು ನೋಡಿ ನಮ್ಮದು ಇಲ್ಲಿ ಈ ಒಂದು ಈ ಬಾರ್ಡರ್ ವಿಲೇಜ್ ಆಗಿರೋದ್ರಿಂದ ಇಂಟರ್ಸ್ಟೇಟ್ ಬಾರ್ಡರ್ ವಿಲೇಜ್ ಆಗಿರೋದ್ರಿಂದ ನಮ್ಮದು ಬಹಳ ಫೆಸಿಲಿಟೀಸ್ಗಳಿಲ್ಲ ಇಲ್ಲ ಇಲ್ಲಿ ನಮ್ಮದು ರಸ್ತೆ ನಮಗೆ ಬಹಳ ತಾಪತ್ರ ರಸ್ತೆ ಇದೊಂದು ಅಂತ ಹೇಳಿದ್ರೆ ನಮ್ಮದು

ನೆಗೆಟಿವ್ ಪಾಯಿಂಟ್ಸ್ ಇದ್ದೇ ಇರುತ್ತೆ ಅದು ಸಾಧಾರಣವಾಗಿರೋದು ಅದನ್ನು ಮೆಟ್ಟಿ ನಿಂತಿದ್ದಾರೆ ನಮ್ಮ ಗ್ರಾಮಸ್ಥರು ಶಾಸಕರಿಗೆ ಏನು ಸರ್ ನಾವು ಶಾಸಕರಿಗೆ ನಿಜವಾಗಿಯೂ ಅವ್ರನ್ನು ದೇವರು ನೂರು ವರ್ಷ ಅವರಿಗೆ ನಮ್ಮ ಈಗ ತಪ್ಪ ಮತ್ತು ಗುರುಕರಣ ಅವರಿಗೆ ಒಂದು ನೂರು ವರ್ಷ ಅವರು ರಾಯಿಸ್ಕೊಳ್ಳಿ ಅವರು ನಮ್ಮ ಈ ಕ್ಷೇತ್ರದ್ದು ಅವರು ಮಂತ್ರಿ ಆಗಲಿಕ್ಕೆ ಸಾಧ್ಯ ಆಗೋದು ಹೋದ್ರ ಅವರು ನಮ್ಮ ಒಂದು ಎಮ್ ಎಲ್ ಎ ರೆಪ್ರೆಸೆಂಟೇಟಿವ್ ಆಗಿಬಿಟ್ಟು ಒಂದು ಕಮ್ಮಿ ಕಡಿಮೆ ಪಕ್ಷ ಒಂದು ಇಪ್ಪತ್ತು ವರ್ಷ ಆದರೂ ಅವರು ಇದ್ದರೆ ಸೇವೆ ಬೇಕು ನಮ್ಮ ನಮ್ಮ ಸೇವೆ ಬೇಕೇ ಬೇಕು ನಮ್ಮ ಪುಣ್ಯ ಅಂತ ಒಂದು ವ್ಯಕ್ತಿ ಅಂತ ಒಂದು ಸರಳ ಸಜ್ಜನ ವ್ಯಕ್ತಿ ಬಂದಿದ್ದಾರೆ ಅಂತ ಹೇಳ್ಕೊಟ್ಟು ನಾವು ಅದರೇನಿಗೆ ಇದಿಲ್ಲ ಯಾವುದು ಅವರು ನಾನು ನಾನು ಪೊಲಿಟಿಕಲ್ ಆಗಿ ಮಾಡ್ತಾಯಿಲ್ಲ ಅವರು ಯಾವುದೇ ಪಕ್ಷದಲ್ಲಿ ಬಟ್ ಬಿ ವಾಂಟ್ ಸಚ ರೆಸೆಂಟೇಟಿವ್ ಪೊರಾಣ ನಿಮಗೆ ಬೇಕಷ್ಟು ನಮಗೆ ಪರಾಣಬೇಕು ನಿಮಗೆ ಬೇಕು ಅಂದರೆ ಅವರಿಗೆ ಕಾಳಜಿ ಇದೆ ಆ ಕಾಳಜಿ ಇರುವಂಥವ್ರು ಇಲ್ಲ ಈಗ ನೋಡಿ ನಾರ್ಮಲಿ ಏನಾಗುತ್ತೆ ಅಂತ ಹೇಳಿದ್ರೆ ಒಬ್ಬರು ಇಲೆಕ್ಟ್ ಆಗಿ ಹೋದ್ಮೇಲೆ ತಿರುಗಿ ನೋಡೋದಿಲ್ಲ ಅವ್ರದ್ದು ಆ್ಯಕ್ಸೆಸಿಬಿಲಿಟಿ ಹೋಗ್ಬೇಕಾದ್ರೆ ದ್ವಾರಪಾಲಕರಾಗಿ ನಾವು ನೀರು ನಿಲ್ಲಿಬೇಕಾಗತ್ತೆ ಇವರಲ್ಲ ಇವರು ಜನರ ಮಧ್ಯದಲ್ಲಿ ಇದ್ದಾರೆ ಯಾವಾಗ ಬೇಕಾದ್ರೆ ಭೇಟಿ ಯಾವಾಗ ಬೇಕಾದ್ರೆ ಭೇಟಿ ಮಾಡೋದು ರಸ್ತೆಯಲ್ಲಿ ತಡೆದ್ರನ್ನ ಅವ್ರು ಮಾತಾಡ್ಬಿಟ್ಟು ಏನಪ್ಪ ಅಂತ ಹೇಳ್ಕೊಂಡು ಕೇಳಿ ಅವ್ರೊಂದು ಆ ಕೇಳೋ ಮಾತಿಗೆ ಜನರ ಅರ್ಧ ಸಾಲ್ವ್ ಆಗೋ ಪ್ರಾಬ್ಲಮ್ ದಟ್ ಈಸ್ ಇಸ್ ಹಾಗಾಗಿ ನಿಮ್ಮ ಊರಿಗೆ ಒಂದು ದೊಡ್ಡ ಕಾರ್ಯಕ್ರಮ ಬರ್ತಾ ಇದೆ ಅಭಿವೃದ್ಧಿ ಆಗುತ್ತೆ ಅದು ಅವರು ಹೇಳಿದ್ದಾರೆ ನಿಮಗೆ ನನ್ನೊಂದು ಕನಸಿನ ಕೂಸು ಇದು ಅಂತ ಹೇಳ್ಬಿಟ್ಟು ಬೇಕು ನಾವು ಬೇಕಾದ್ರೆ ಟೆಡ್ಲಿ ನಾವು ಕಾಪರೇಷನ್ ಕೊಡ್ತೇವೆ ಅವರೊಂದು ಮಾಡ್ತಾರೆ ನಮ್ಮನ್ನು ನಮ್ಮ ಗ್ರಾಮವನ್ನು ಮತ್ತೆ ಇದು ರಾಷ್ಟ್ರ ಮಟ್ಟದಲ್ಲಿ ಗುರುತಿಸೋಕೆ ಆಗುತ್ತೆ ಅಂತ ಹೇಳ್ಬಿಟ್ಟು ನಮಗೆ ಓಕೆ ಯು ನಮ್ಮ ಜೊತೆಗೆ ವಿಮೇಶ್ ಕೆಚಮಯನವರು ತಾಲೂಕ್ ಪಂಚಾಯತಿ ಮಾಜಿ ಅಧ್ಯಕ್ಷರಾಗಿ ಈ ಒಂದು ಬಿ ಶೆಟ್ಟಿಗೆ ವ್ಯಾಪ್ತಿಯಲ್ಲಿ ಹಲವು ಸಂಘ ಸಂಸ್ಥೆಯಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡಿದ್ದಾರೆ ಇವತ್ತು ಕೂಡ ಈ ಒಂದು ವಿ ಬಾಡಗ ಗ್ರಾಮದಲ್ಲಿ ಬಂದಿದ್ದಾರೆ ಶಾಸಕರ ಆಗಮನವನ್ನು ನಿರೀಕ್ಷೆ ಮಾಡ್ತಿದ್ದಾರೆ ಇವ್ರನ್ನೂ ಕೂಡ ನಾವು ಮಾತಾಡ್ಸೋಣ ಸರ್ ತಾವು ಈ ಒಂದು ಕ್ಷೇತ್ರದಲ್ಲಿ ಹಲವು ಸಂಘ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾನೇ ಬಂದಿದ್ದೀರಿ ಇವತ್ತು ನಿಮ್ಮ ಊರಿನಲ್ಲಿ ದೊಡ್ಡ ಒಂದು ಪ್ರಾಜೆಕ್ಟನ್ನು ಶಾಸಕರು ತರ್ತಾ ಇದ್ದಾರೆ ಇವತ್ತು ನಿಮ್ಮ ಗ್ರಾಮಸ್ಥರೆಲ್ಲ ಕೂಡ ಬಂದು ಭಾಗವಹಿಸಿರಿ ಇವತ್ತು ಈ ಒಂದು ಸಂದರ್ಭದಲ್ಲಿ ಎಷ್ಟು ಖುಷಿಯಾಗುತ್ತೆ ಸರ್ ಈ ಥರ ಒಂದು ನಮಸ್ಕಾರಗಳು ಇವತ್ತು ನಿಜವಾಗಿಯೂ ತಮ್ಮ ಪ್ರಶ್ನೆಗೆ ಉತ್ತರಿಸಲಿಕ್ಕೆ ನಾನು ಹರ್ಷೋದ್ಗಾರನಾಗಿದ್ದೇನೆ ಕಾರಣ ಈ ಒಂದು ಸ್ಥಳ ಏನಿದ್ರೂ ಕೂಡ ಟಿ ಎಸ್ಟೇಟ್ ಅಂತ ಹೇಳ್ತಕ್ಕಂಥ ಹೆಸರಿನಲ್ಲಿ ನಾನು ಸಣ್ಣವನಾಗಿದ್ದಾಗಲೇ ಇದನ್ನು ನೋಡಿದಂಥ ಒಂದು ಸ್ಥಳ ತದನಂತರದಲ್ಲಿ ಹಲವಾರು ಇಲ್ಲಿ ಗೊಂದಲಗಳು ಕೂಡ ಸೃಷ್ಟಿಯಾಯಿತು ಇದು ಪೈಸರಿ ಜಾಗ ಅಂತೇಳಿ ಹಲವರು ಇದನ್ನು ಎನ್ಕ್ರೋಚ್ಮೆಂಟ್ ಕೂಡ ಮಾಡಿದರು ಒಂದೊಂದು ಸಂದರ್ಭದಲ್ಲಿ ನಾವು ಕೂಡ ನಿಂತು ಇದನ್ನು ಬಿಡಿಸಿದ್ದೀವಿ ಬೇಲಿ ಹಾಕಿದ್ದೀವಿ ತದನಂತರದಲ್ಲಿ ಶಾಶ್ವತ ಆಗಲಿಲ್ಲ ಇದಕ್ಕೊಂದು ಪರಿಹಾರ ಕಾಣಬೇಕು ಅಂತೇಳಿ ನಾನು ಕೂಡ ಕೊಡ ಸಾಹಿತ್ಯ ಅಕಾಡೆಮಿಯ ಸದಸ್ಯನಾಗಿದ್ದಾಗ ಪೆಮ್ಮಂಡ ಪೊನ್ನಪ್ಪನವರು ಅವತ್ತು ಅಧ್ಯಕ್ಷರಾಗಿದ್ದರು ಪದ್ಮಿನಿ ಪೊನ್ನಪ್ಪನವರು ಅವತ್ತು ಅರಣ್ಯ ಒಂದು ವ್ಯಾಪ್ತಿಯ ಮುಖ್ಯಸ್ಥರಾಗಿದ್ದರು ಅವರ ಮುಖಾಂತರವಾಗಿ ಒಂದು ಸಾಂಸ್ಕೃತಿಕ ಭವನ ನಿರ್ಮಾಣ ಮಾಡುವ ಅಂತ ಹೇಳೋ ಒಂದು ಪ್ರಸ್ತಾವನೆಯನ್ನು ಸಲ್ಲಿಸಿ ಇದರ ಒಂದು ಜಾಗದ ರೂಪುರೇಖೆಯನ್ನು ಕಂಡುಹಿಡಿದು ಅವತ್ತು ಪ್ರಸ್ತಾವನೆಯನ್ನು ಸಲ್ಲಿಸಿದ ಸಂದರ್ಭದಲ್ಲಿ ಸರ್ಕಾರದ ಒಂದು ವಿಪತ್ತಿನ ಒಂದು ಏನು ಏಳು ಬೀಳೋದು ಮಧ್ಯದಲ್ಲಿ ಕೊಡೋ ಸಾಹಿತ್ಯ ಅಕಾಡೆಮಿ ಅರ್ಧದಲ್ಲಿ ಸ್ಥಗಿತ ಹೋಯಿತು ಹಾಗಾಗಿ ಆ ಕಾರ್ಯಕ್ರಮ ಅವತ್ತಿಗೆ ನಿಂತು ತದನಂತರಲ್ಲಿ ಒಂದು ಚಿಂತೆ ಕೊರಗ್ತಾಯಿತ್ತು ಹೀಗೆ ಒಂದು ವ್ಯವಸ್ಥೆ ಆಗಬೇಕಾಗಿತ್ತು ಒಂದು ಉತ್ತಮವಾದ ಜಾಗ ಅಂತ ಇಂಥ ಒಂದು ಸಂದರ್ಭದಲ್ಲಿ ನಮ್ಮ ಶಾಸಕರು ಅದು ದೇವರೇ ಉದ್ಭವಿಸಿದಂತೆ ಬಂದು ಈ ಒಂದು ಜಾಗದಲ್ಲಿ ಜಾಗದಲ್ಲಿ ಅಂದರೆ ಅವರು ಒಂದು ಸ್ಪೋರ್ಟ್ಸ್ ಹಾಸ್ಟೆಲ್ ಮಾಡೋ ಉದ್ದೇಶವನ್ನು ಇಟ್ಕೊಂಡ್ರು ಮೊದಲಾಗಿ ನಮ್ಮಲ್ಲಿ ಕೆ ಬಿ ಪ್ರೌಢಸಲ್ಲಿ ಬಂದು ಒಂದು ವಿಚಾರ ಮಾಡಿದ್ರು ನೋಡಿದ್ರೆ ಎರಡು ನಾಡಿನವರ ಒಂದು ಶಾಲೆ ಆಗಿದ್ದರಿಂದ ನಾವು ಅದನ್ನು ಅಷ್ಟು ಬಿಟ್ಟುಕೊಡ್ಲಿಕ್ಕೆ ಮನಸ್ಸೊಪ್ಪಲಿಲ್ಲ ನಾನು ಕೂಡ ಒಬ್ಬ ಆಡಳಿತ ಮಂಡಳಿ ನಿರ್ದೇಶಕನಾಗಿದ್ದೇನೆ ತದನಂತರಲ್ಲಿ ಏನು ಮಾಡುವಂಥೇಳುವಂಥ ವಿಮರ್ಶನೆ ಮಾಡಿದಾಗ ಇಲ್ಲಿ ಸುಮಾರು ಹನ್ನೊಂದು ಎಕರೆಯಷ್ಟು ಜಾಗ ಹನ್ನೊಂದು ಎಕರೆಗೂ ಹೆಚ್ಚಾಗಿ ಟಿ ಎಸ್ಟೇಟಿಗೆ ಸೇರಿದ ಸರ್ಕಾರಿ ಜಾಗ ಇದೆ ಈ ಜಾಗದಲ್ಲಿ ಯಾಕೆ ಮಾಡಬಾರ್ದು ಅಂತ ಹೇಳ್ತಕ್ಕಂಥ ಒಂದು ಚಿಂತನೆ ಹಾಗೂ ಅವರ ಪ್ರಸ್ತಾವನೆ ಸೂಕ್ತವಾಗಿ ಒಂದು ವ್ಯವಸ್ಥಿತವಾಯಿತು ತದನಂತರ ಆಗಾಗ್ಗೆ ಬಂದು ಮಾರನೇ ದಿವಸ ಸ್ಥಳ ಪರಿಶೀಲನೆ ಮಾಡಿದಾಗ ಒಂದು ಸೂಕ್ತ ಜಾಗ ಅಂತೇಳಿ ಮಾಡಿ ಇವತ್ತು ಈ ಹನ್ನೊಂದೂವರೆ ಎಕರೆ ಜಾಗದಲ್ಲಿ ಸುಮಾರು ಎಂಟು ಕೋಟಿಗೂ ಅಧಿಕವಾದ ಮೊತ್ತವನ್ನು ವ್ಯಯಿಸಿ ಇಲ್ಲಿ ಉತ್ತಮವಾದ ಸುಸಜ್ಜಿತವಾದ ಒಂದು ಸ್ಪೋರ್ಟ್ಸ್ ಹಾಸ್ಟೆಲ್ ಮಾಡುವಂಥ ಒಂದು ವ್ಯವಸ್ಥೆ ಕೆ ಕೈ ಹಾಕಿದ್ದಾರೆ ಅದಕ್ಕೆ ಆ ದೇವರ ಕೃಪಾ ಕಟಾಕ್ಷವೇ ಕಾರಣ ಅಂತ ಹೇಳಬೇಕಾಗುತ್ತೆ ಇಂಥ ಒಂದು ಸ್ಪೋರ್ಟ್ಸ್ ಹಾಸ್ಟೆಲ್ ಇಂಥ ಗ್ರಾಮೀಣ ಪ್ರದೇಶದಲ್ಲಿ ಆದಾಗ ಗ್ರಾಮೀಣ ಭಾಗದ ಒಂದು ಏನು ಸ್ಥಳೀಕರ ಅಭಿಲಾಷೆ ಇದೆ ಹಾಗೂ ಆಟೋಟಗಳಲ್ಲಿ ಭಾಗವಹಿಸುವಂಥ ವ್ಯಕ್ತಿತ್ವ ಇದೆ ಅವರಿಗೆಲ್ಲರಿಗೂ ಒಂದು ಉತ್ತಮ ಒಂದು ವ್ಯವಸ್ಥೆ ಆಗ್ತದೆ ಜೊತೆಗೆ ಇದು ಕೂಡ ಒಂದು ಗ್ರಾಮೀಣ ಭಾಗ ಆದರೂ ಕೂಡ ಇಲ್ಲಿ ಆಟೋಟಗಳಲ್ಲಿ ಭಾಗಿಯಾಗಿ ರಾಜ್ಯ ರಾಷ್ಟ್ರಮಟ್ಟವನ್ನು ಪ್ರತಿನಿಧಿಸಿದಂಥ ಕ್ರೀಡಾಪಟುಗಳು ಕೂಡ ಇದ್ದಾರೆ ಇದಕ್ಕೆಲ್ಲ ಸಾಕ್ಷಿಯಾಗಿ ಈ ಒಂದು ಸ್ಪೋರ್ಟ್ಸ್ ಹಾಸ್ಟೆಲ್ ಏನು ಇಲ್ಲಿ ನೆಲೆ ನಿಲ್ತಾ ಇದೆ ಇದು ಸುಸಜ್ಜಿತವಾಗಿ ಆಗಿ ಅತಿ ಶೀಘ್ರದಲ್ಲಿ ಎಲ್ಲರ ಒಂದು ಎಲ್ಲರಿಗೂ ಫಲಪ್ರದವಾಗಲಿ ಅದಕ್ಕೆ ಶ್ರಮಿಸಿದಂಥ ನಮ್ಮ ಶಾಸಕರಿಗೆ ಆ ಈಶ್ವರ ಹೆಗ್ಗುತ್ತಪ್ಪ ಕಾವೇರಿ ಮಾತೆಯ ಒಂದು ಶಕ್ತಿ ಶಕ್ತಿ ಹಾಗೂ ಒಂದು ಅಭಿವೃದ್ಧಿಯ ಹರಿಕಾರಣದ ಶಕ್ತಿ ಮುಂದುವರಿಯಲಿ ಅಂತೇಳಿ ಈ ಸಾರ್ವಜನಿಕರ ಪರವಾಗಿ ನಾನು ಹಾರೈಸ್ತಾ ಇದ್ದೇನೆ ಸಮೀಪದ ಬಿ ಶೆಟಗೇರಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಬೋಪಣ್ಣ ಅವರು ನಮ್ಮ ಜೊತೆಗಿದ್ದಾರೆ ಇವತ್ತು ಈ ಒಂದು ಕ್ಷೇತ್ರದಲ್ಲಿ ವಿ ಬಾಡಗ ಏನಿದೆ ಇಲ್ಲಿ ಒಂದು ಒಳ್ಳೆ ಕಾರ್ಯಕ್ರಮ ಆಗಲಿಕ್ಕೆ ಇವರ ಪ್ರಯತ್ನ ತುಂಬ ಜಾಸ್ತಿ ಇದೆ ಶಾಸಕರ ಒಟ್ಟಿಗೆ ಒಂದು ಒಡನಾಟ ಇವತ್ತು ಈ ಮಟ್ಟಿಗೆ ಬಂದು ನಿಂತಿದ್ದಾರೆ ಸರ್ ಇವತ್ತು ಶಾಸಕರು ಬರ್ತಿದ್ದಾರೆ ತಮ್ಮ ಊರಲ್ಲಿ ಸಮೀಪದ ಒಂದು ಗ್ರಾಮೀಣ ಭಾಗದಲ್ಲಿ ಇಂಥ ಒಂದು ಕಾರ್ಯಕ್ರಮ ಆಗ್ತಾ ಇದೆ ಎಷ್ಟೊಂದು ಖುಷಿಯಲ್ಲಿದ್ದೀರಿ ಸರ್ ತಾವು ಒಬ್ಬರ ಅಧ್ಯಕ್ಷ ಖಂಡಿತವಾಗ್ಲೂ ಇದು ಹಿಂದೆ ಆಗಬೇಕಾಗಿತ್ತು ನಮ್ಮ ಶಾಸಕರು ಬಂದ ಮೇಲೆ ಅವರ ಪ್ರಯತ್ನದಿಂದ ಅಂತಲೇ ನಾವು ಹೇಳ್ಬೇಕಾಗ್ತದೆ ಅವರ ಪ್ರಯತ್ನ ಇಷ್ಟಿಷ್ಟಲ್ಲ ಇಲ್ಲಿ ಪ್ರಯತ್ನ ಪಟ್ಟು ಇವತ್ತು ಏನು ಇವತ್ತು ಒಂದು ಹನ್ನೆರಡು ಎಕರೆ ಹತ್ರ ಈ ಸ್ಥಳವನ್ನು ಗುರುತಿಸಿ ಇವತ್ತು ಏನು ಇಷ್ಟು ದೊಡ್ಡ ಒಂದು ನಮ್ಮ ಕ್ರೀಡಾ ಕ್ರೀಡೆಗೆ ಆಸಕ್ತಿ ಕೊಟ್ಟು ಇವತ್ತು ಕ್ರೀಡಾ ಶಾಲೆಯನ್ನ ಇವತ್ತು ಇಲ್ಲಿ ಮಾಡಬೇಕು ಅಂತ ಹೇಳಿ ಅವರು ಹೊರಟಿದ್ದಾರೆ ತುಂಬ ನಮಗೆ ಹೆಮ್ಮೆ ಅನಿಸ್ತದೆ ಅದಲ್ಲದೆ ನಮ್ಮ ಈ ಇದು ಒಂದು ಕುಗ್ರಾಮ ಇದು ವಿಬಾಡಗ ಅಂತ ಹೇಳಿದ್ರೆ ತುಂಬ ಮಳೆ ಆಗ್ತದೆ ಮತ್ತೆ ಈ ಏರಿಯಾದಲ್ಲಿ ಸ್ವಲ್ಪ ಎಲ್ಲ ಆನೆ ಗ್ರಾಮೀಣ ಭಾಗ ಆಗಿರೋದ್ರಿಂದ ಇಂಥದ್ದು ಒಂದೊಂದು ಆದರೆ ಇದನ್ನೆಲ್ಲ ಹತೋಟಿಗೆ ತರುವಂತ ಒಂದು ವ್ಯವಸ್ಥೆ ಆಗ್ತದೆ ಇದಕ್ಕೆ ಜನರು ಸಹ ಇದನ್ನ ಸ್ವಾಗತ ಮಾಡಿದ್ದೀವಿ ಇವತ್ತು ಇಲ್ಲಿ ವಿ ಬಾಡಗದವರು ಇರ್ಬೋದು ಇಡೀ ನಮ್ಮ ಕೊಡಗಿನವರು ಎಲ್ಲ ಸ್ವಾಗತ ಮಾಡಿದ್ರು ಇದು ಬರೀ ಕೊಡಗಿಗೆ ಸೀಮಿತವಾಗಿ ಮಾಡಿಲ್ಲ ನಮ್ಮ ಶಾಸಕರು ಇಡೀ ನಮ್ಮ ರಾಜ್ಯ ರಾಜ್ಯ ರಾಷ್ಟ್ರ ಮಟ್ಟಕ್ಕೆ ಸಹ ಇದು ಒಂದು ಮುಂದಿನ ದಿನ ಸ್ಫೂರ್ತಿ ಆಗ್ತದೆ ನಮ್ಮ ಶಾಸಕರು ಇಷ್ಟೆಲ್ಲ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವರಿಗೆ ನೂರು ವರ್ಷಗಳ ಅವರಿಗೆ ದೇವರು ಆರೋಗ್ಯ ಆಗಿ ಕೊಟ್ಟು ಈ ನಮ್ಮ ಏರಿಯಕ್ಕೆ ಅವರು ಕೊಡಗಿಗೆ ತುಂಬ ಒಳ್ಳೆ ಕೆಲಸ ಮಾಡಬೇಕು ಅಂತೇಳಿ ನಾವು ದೇವರಲ್ಲಿ ಇಗ್ಗುತಪ್ಪ ಈಶ್ವರ ಕಾವ್ಯರಮ್ಮೆ ಎಲ್ಲ ದೇವರಲ್ಲಿ ನಾವು ಒಂದು ಪ್ರ ಎಲ್ಲ ಕೊಡಗಿನ ಜನತೆ ಅವರ ಮೇಲೆ ಪ್ರಾರ್ಥನೆ ಮಾಡಬೇಕು ಅಂತೇಳಿ ನಾನು ಕೇಳ್ಕೊಳ್ತೀನಿ ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾ ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್